ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ, ಬ್ರೀಡಿಂಗ್ ಮಾಡೋದ್ರಲ್ಲಿ ಏನೂ ಲಾಸ್ ಏನಿಲ್ಲ, ಲಾಭದಲ್ಲೇ ಇದೆ ಇವಾಗ. ಆದರೆ ಕಷ್ಟ ಬಿದ್ದು ಸ್ವಂತ ಮಾಡಬೇಕು. ಲೇಬರ್ ಮೇಲೆ ಡಿಪೆಂಡ್ ಆದರೆ ಆ ಮರಿ ಹಾಕೋ ಟೈಮಲ್ಲಿ ಅದನ್ನು ಲಾಲನೆ ಪಾಲನೆ ಮಾಡಬೇಕು. ಅದನ್ನು ನೋಡ್ಕೊಂಬಿಟ್ರೆ ಸಾಕು ಸರ್, ಕುರಿಯಲ್ಲಿ ಲಾಸು ಅನ್ನೋ ಪ್ರಶ್ನೆನೇ ಇಲ್ಲ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಅಜಾ ಕೇಂದ್ರ ಕುರಿ ಸಾಕಾಣಿಕೆ ತಳಿ ಸಂವರ್ಧನಾ ಕೇಂದ್ರ ಇಲ್ಲಿಗೆ ಬಂದಿದ್ದೇವೆ. ಇದು ಇರ್ತಕ್ಕಂಥದ್ದು ವಿಜಯಪುರ ನಗರದಲ್ಲಿ. ಇಲ್ಲಿ ಒಬ್ಬ ರೈತರು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಇವರು ತಳಿಯ ಸಂವರ್ಧನೆಗಾಗಿ 105ಕ್ಕೂ ಹೆಚ್ಚು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ ರೈತರನ್ನ ನಾವು ಭೇಟಿ ಮಾಡೋಣ. ಭೇಟಿ ಮಾಡಿ ಈ ಒಂದು ಫಾರಂನ ವಿಶೇಷತೆ ಏನು, ಯಾವ ಯಾವ ತಳಿಗಳು ಈ ಕುರಿ ಫಾರಂ ಅಲ್ಲಿ ಇದಾವೆ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳಿಯೋಣ. ಬನ್ನಿ ಬನ್ನಿ. ನಮ್ಮ ರೈತರು ಇಲ್ಲಿದ್ದಾರೆ. ಅಣ್ಣ ನಮಸ್ತೆ.
ನಮಸ್ತೆ
ಇವರು ಸುಬ್ರಹ್ಮಣ್ಯ ಅಂತೇಳಿ ವಿಜಯಪುರ ನಗರದವರು. ಇವ್ರನ್ನೇ ಕೇಳೋಣ ಇವರ ಅನುಭವ ಮತ್ತೆ ಈ ಫಾರಂನ ವಿಶೇಷತೆ ಬಗ್ಗೆ. ಅಣ್ಣ, ಅಜಾ ತಳಿ ಉತ್ಪಾದನಾ ಕೇಂದ್ರದಲ್ಲಿ ಯಾವ ಯಾವ ತಳಿಗಳನ್ನ ನೀವು ಮೇಯಿಸ್ತಾ ಇದ್ದೀರಿ, ಅದರ ವಿಶೇಷತೆಗಳೇನು ಅಂತೇಳಿ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್. ಇದು ಅವಿಶಾನ್ ತಳಿ, ಮೂಲತಃ ಪಂಜಾಬ್ ಬ್ರೀಡ್ ಇದು. ಇದರಲ್ಲಿ ಹುಟ್ಟಿದ್ರೆ 2ರಿಂದ 3 ಮರಿ ಕಂಪಲ್ಸರಿ ಹುಟ್ಟುತ್ತೆ, ಹುಟ್ಟಿದಾವೆ ನಮ್ಮ ಹತ್ರ ಇವಾಗ. ಇದು ಲೈವ್ ಬಂದು ಇವಾಗ 80 kg ಇದೆ ಸರ್ ಇದು. ಇವಾಗ ಇದರಲ್ಲಿ ಹುಟ್ಟೋ ಮಕ್ಕಳು ಹುಟ್ಟಿದ ತಕ್ಷಣವೇ 4ರಿಂದ 4.5 kg ಮರಿ ಹುಟ್ಟುತ್ತೆ ಸರ್ ಇದು. ಇದರಲ್ಲಿ ಇದು ನಾರಿ ಸುವರ್ಣ ಸರ್.
ಇದು ಬೆಲೆ ಏನ್ ರೇಟ್ ಇರ್ಬೋದು ಸರ್ ಅವಿನಾಶ್ ಬೆಲೆ?
ಸರ್ ಅದು ಅವಿಶಾನ್ ಮರಿ ಬಂದು ನಾವು 45,000 ಕೊಟ್ಟು ತಂದಿದ್ದೀವಿ ಸರ್.
ನೀವು ಮಾರಾಟ ಮಾಡೋದು ಎಷ್ಟು ತನಕ ಮಾರಾಟ ಮಾಡಿದ್ರಿ?
ಸರ್ ನಾವು ಬಂದು ಇವಾಗ ಹುಟ್ಟೋ ಮರಿ 4 ತಿಂಗಳ ಮರಿ, ಹಾಲು ಬಿಟ್ಟು 1 ತಿಂಗಳು ಮೇಯ್ತೀವಿ. 4 ತಿಂಗಳ ಮರಿ 12,000ದಿಂದ 14,000ವರೆಗೂ ಮಾರ್ತಾ ಇದ್ದೀವಿ ಸರ್ ಒಂದು ಮರಿ.
ಮುಂದಿನ ತಳಿ ಸರ್?
ಇದು ಗೋಮು ನಾಗರಾಜ ಅಂತಂದ್ಬಿಟ್ಟು ಅವ್ರ ಹತ್ರ ತೊಗೊಂಬಂದಿರೋದು. ಮೊದಲು ಇಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದರು ಪಶುವೈದ್ಯ ಇಲಾಖೆಯಲ್ಲಿ. ಈಗ ಅವರು ಶಿರಾ ಹತ್ರ ಫಾರಂ ಮಾಡಿದ್ದಾರೆ, ಅವ್ರ ಫಾರಂ ಹತ್ರದಿಂದ ತೊಗೊಂಬಂದಿದ್ದು. ಇದರಲ್ಲಿ ಹುಟ್ಟಿದ್ರೆ ಕಂಪಲ್ಸರಿ ನಾಟಿಗೂ ಕ್ರಾಸ್ ಮಾಡಿದ್ರೆ 2 ಮರಿ ಹುಟ್ಟುತ್ತೆ ಅಂತ ಕೊಟ್ಟಿದ್ದಾರೆ. ಈಗ 2 ಮರಿ ಎರಡೆರಡು ಹಾಕಿದ್ದಾವೆ, ಇನ್ನೆಲ್ಲ ಸಿಂಗಲ್ ಸಿಂಗಲ್ ಹಾಕಿದ್ದಾವೆ. ಇದರಲ್ಲಿ ಹುಟ್ಟಿರೋದು ಮರಿಗಳು ನಾಟಿ.
ಇದು ಯಾವ ಬ್ರೀಡ್ ಅಂದ್ರಿ ಸರ್?
ಇದು ನಾರಿ ಸುವರ್ಣ ಸರ್. ಇದು
ಹಾ, ಆಗ್ಲೇ ನೀವು ಅವಿನಾಶ್ ಅಂತ ಹೇಳಿದ್ರಿ.
ಅದು
ಇದು ಅವಿನಾಶು, ಅದು ನಾರಿ ಸುವರ್ಣ.
ನಾರಿ ಸುವರ್ಣ.
ಎರಡೆರಡು ಮರಿ ಕಂಪಲ್ಸರಿಯಾಗಿ ಹುಟ್ಟುತ್ತವೆ.
ಹೌದು ಹೌದು, ಹುಟ್ಟಿದಾವೆ ಹುಟ್ಟಿದಾವೆ
ಈಗ ಹುಟ್ಟಿದಾವ ನಿಮ್ಗೆ? ಓಕೆ, ಸರಿ ಸರ್. ಮುಂದಿನ ತಳಿ
ಇದು ಗಬ್ಬನ್ ಕುರಿ ಸರ್, ನಾರಿ ಸುವರ್ಣ
ಟಗರು, ಹೆಣ್ಣು ಕುರಿ.
ಅಲ್ಲ, ಹೆಣ್ಣು ಕುರಿ. ಇವಾಗ ಇವತ್ತು ನಾಳೆ ಮರಿ ಹಾಕೋ ಸ್ಟೇಜಲ್ಲಿದ್ದಾವೆ. ಇದು ಅವಿಶಾಂದು ನಾರಿ ಸುವರ್ಣ ಮರಿಗಳು, ಇವು ಪರಮಣಗಳು.
ಹಾಂ,
ಇವೆಲ್ಲ 4 ತಿಂಗಳು ಮರಿ ಸರ್. ಇವಾಗ ಸೇಲ್ಗಿಟ್ಟಿದ್ದೀವಿ ಇವು ಈಗ.
ನೀವು ಈ ಸೈಜ್ ಇದನ್ನ ಕುರಿಗಳನ್ನ ಏನ್ ಬೆಲೆ ಕೊಡ್ತೀರಿ?
ಹಾಂ, 12,000 ರೂಪಾಯಿ ಸರ್ ಇದು.
ಎಷ್ಟು ತಿಂಗಳ ಮರಿ?
4 ತಿಂಗಳು ಮರಿ, 4 ತಿಂಗಳು 5 ತಿಂಗಳು ಎರಡು ಇದ್ದಾವೆ ಇದರಲ್ಲಿ.
4 ತಿಂಗಳ ಮರಿ. ಹಾಂ,
ಇದು ಅವ್ರ ಚಾಯ್ಸ್, ಯಾವುದು ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ರೇಟು.
ಹೆಣ್ಣದೇನು ಬೆಲೆ, ಗಂಡದೇನು ಬೆಲೆ?
ಹೆಣ್ಣದು ಗಂಡದು ಎಲ್ಲ ಒಂದೇ ಬೆಲೆನೇ ಕೊಡ್ತಾ ಇದ್ದೀನಿ ನಾನು.
ಒಂದೇ ಬೆಲೆನೇ ಕೊಡ್ತಾ ಇದ್ದಾರೆ.
ಹಾಂ, ಈಗ ಗಂಡು ಹೆಣ್ಣು ಬ್ರೀಡಿಂಗ್ ಬೇಕು ಅಂದಮೇಲೆ ಹೆಣ್ಣದು ಅವ್ರ ಚಾಯ್ಸ್. ಗಂಡಲ್ಲಿ ಎಲ್ಲ ಆ ಕಡೆ ಲಾಟಲ್ಲಿದ್ದಾವೆ, ಈ ಕಡೆ ಎಲ್ಲ ಹೆಣ್ಣು ಪರಮಣಗಳೆಲ್ಲ ಒಂದು ಸೈಡಲ್ಲಿ ಹಾಕಿದ್ದೀವಿ, ಗಂಡೆಲ್ಲ ಒಂದು ಸೈಡಲ್ಲಿ ಹಾಕಿದ್ದೀವಿ. ಏಜ್ ಎಲ್ಲ ಒಂದೇ ಏಜು, ಒಂದು ತಿಂಗಳು ಹೆಚ್ಚು ಕಮ್ಮಿ ಎಲ್ಲ ಇಲ್ಲಿದ್ದಾವೆ.
ಅಣ್ಣ, ನೀವು ಈ ಕುರಿ ಫಾರಮನ್ನು ಮನೆ ಮೇಲ್ಗಡೆ ಮಾಡಿದಿರಿ, ಫಸ್ಟ್ ಫ್ಲೋರಲ್ಲಿ ಮಾಡಿದಿರಿ.
ಹ್ಞೂ ಹೌದು ಸರ್, ಫಸ್ಟ್ ಫ್ಲೋರಲ್ಲಿ ಮಾಡಿರೋದು. ಹೌದು,
ಮೇವುಗಳನ್ನ ಮೇಲೆ ತರೋದಕ್ಕೆ ಮತ್ತೆ ಕುರಿಗಳನ್ನ ಕೆಳಗಡೆ ಸಾಕಾಣಿಕೆ ಮಾಡೋದಕ್ಕೆ ನಿಮಗೆ ಕಷ್ಟ ಅನ್ಸೋದಿಲ್ವಾ?
ಏನಿಲ್ಲ ಸರ್, ಅಲ್ಲಿ ಲಿಫ್ಟ್ ಥರ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಮೇಲೆ ಕೆಳ್ಕೊತೀವಿ. ಕುರಿ ಸಾಗಿಸ್ಬೇಕಾಗಿದ್ದರೆ ಮೆಟ್ಲಿಂದ ಕೆಳಗಡೆ ಆರಾಮಾಗಿ ಹೋಗುತ್ತೆ. ಫಸ್ಟ್ ಫ್ಲೋರಲ್ಲಿ ಇಳಿಯುತ್ತೆ. ಇವಾಗ ಗಾಡಿಯಲ್ಲಿ ಇಳಿಸ್ದಂಗೆ ಹೋಗುತ್ತೆ ಅದು, ಕಷ್ಟ.
ಹಾಂ, ಈಗ ಮನೆ ಮೇಲೆ ಮಾಡಿರೋದ್ರಿಂದ ಈ ಸಿಮೆಂಟ್ಗೆ ಕುರಿ ಪಿಚ್ಕೆ ಆಗಿರ್ಬೋದು ಅಥವಾ ಗಂಜಲ ಆಗಿರ್ಬೋದು ಬಿದ್ದರೆ ಸಿಮೆಂಟ್ ಹಾಳಾಗ್ತದೆ.
ಹಾಂ
ಅದನ್ನು ತಡೆಗಟ್ಟೋದಕ್ಕೆ ನೀವು ಯಾವ ಕ್ರಮಗಳನ್ನ ಅನುಸರಿಸಿದ್ದೀರಿ?
ಸರ್, ಇಲ್ಲಿ ನಾವು ಕೆಳಗಡೆ ಮ್ಯಾಟ್ ಹಾಕಿದ್ದೀವಿ. ಆ ಪೈಪಲ್ಲಿ,
ಹಾಂ ಹಾಂ, ಇಲ್ಲಿ ಪೈಪಲ್ಲಿ ಹೋಗುತ್ತಾ?
ಹಾಂ, ಪೈಪಲ್ಲಿ ಕೆಳಗಡೆ ಹೋಗುತ್ತೆ ಡ್ರಮ್ಗಳಲ್ಲಿ.
ಹಾಂ ಹಾಂ, ನೀವು ಶೇಖರಣೆ ಮಾಡ್ತೀರಾ
ಆ ಗಂಜಲ ಎಲ್ಲನೂ ಶೇಖರಣೆ ಮಾಡಿಕೊಂಡು ರೈತ ಬಾಂಧವರು ಬಂದು ದಾಳಿಂಬೆ ಗಿಡಕ್ಕೆ, ಆಮೇಲೆ ದ್ರಾಕ್ಷಿ ಗಿಡಗಳಿಗೆ ಇದರಲ್ಲಿ ಬಿಡ್ತಾರೆ ಸರ್, ಡ್ರಿಪ್ಪಲ್ಲಿ ಬಿಡ್ತಾರೆ, ತೊಗೊಂಡು ಹೋಗ್ತಾರೆ.
ಡ್ರಿಪ್ಪಲ್ಲಿ? ಅಂದರೆ ನೀವು ಈ ಕುರಿಗಳ ಗಂಜಲವನ್ನು ವೇಸ್ಟ್ ಮಾಡೋದಿಲ್ಲ, ರೈತರಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಿ,
ಮಾರಾಟ ಮಾಡಲ್ಲ ಸರ್, ಫ್ರೀಯಾಗಿ ಕೊಡ್ತಾ ಇದ್ದಾರೆ, ತೊಗೊಂಡು ಹೋಗ್ತಾ ಇದ್ದಾರೆ.
ತಗೊಂಡು ಹೋಗ್ತಾ ಇದ್ದಾರೆ. ಓಕೆ, ಒಂದು ವೇಳೆ ಮಾರಾಟ ಮಾಡಿದ್ರು ಅದಕ್ಕೆ ದುಡ್ಡು ಕಟ್ಟಿ ತಗೊಂಡೋಗುವಂಥವ್ರು ಇದ್ದಾರೆ.
ಇಲ್ಲ, ಇಲ್ಲಿವರೆಗೂ ನಾವು ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡಿಲ್ಲ, ರೈತರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ.
ಈ ಗೊಬ್ಬರನ ನೀವು ಏನು ರೇಟ್ ಕೊಡ್ತಾ ಇದ್ದೀರಿ?
ಗೊಬ್ಬರ 5,500 ರೂಪಾಯಿ ಒಂದು ಟ್ಯಾಕ್ಟ್ರು, 5,500 ರೂಪಾಯಿ ಕೊಡ್ತಾರೆ.
ಒಂದು ಟ್ಯಾಕ್ಟ್ರ್ 5,500 ರೂಪಾಯಿ ಕೊಡ್ತಾ ಇದ್ದೀರಿ. ಓಕೆ, ತುಂಬ ಚೆನ್ನಾಗಿ ಮಾಡಿದಿರಿ ಸರ್. ಒಳ್ಳೆಯ ವಾತಾವರಣ ಇದೆ, ಗಾಳಿ ಬೆಳಕಿದೆ, ಗಾಳಿ ಸಾಕಾಗಲ್ಲ ಅಂತೇಳಿ ನೀವು ಫ್ಯಾನ್ಗಳು ಹಾಕಿದ್ದೀರಿ.
ಹೌದು ಸರ್.
ಈಗ ನೀವು ಇದನ್ನು ಮೇಯಿಸೋದಕ್ಕೆ ಏನಾದರೂ ಸಹಕಾರ, ಸಹಾಯ ಅಥವಾ ಏನಾದರೂ ಲೋನು ಅಥವಾ ಏನಾದರೂ ಮಾಡಿದ್ದೀರಾ?
ಸರ್, NLM ಸ್ಕೀಮಲ್ಲಿ ಲೋನ್ ಮಾಡಿಸಿದ್ದೀವಿ. ಅದರಲ್ಲಿ ಬ್ಯಾಂಕಲ್ಲಿ 8 ಲಕ್ಷ ಲೋನ್ ಕೊಟ್ಟಿದ್ದಾರೆ. 2 ಲಕ್ಷ ನಾವು ಕೈಯಿಂದ ಹಾಕಿ 10 ಲಕ್ಷ ರೂಪಾಯಿ ಆಗಿದೆ. 10 ಲಕ್ಷ ರೂಪಾಯಿ ಸಬ್ಸಿಡಿ ಬಂದಿದೆ ಸರ್ ಈಗ.
ಓಕೆ, ತುಂಬ ಸಂತೋಷದ ವಿಚಾರ. ಕೇಂದ್ರ ಸರ್ಕಾರದ ಒಂದು ಯೋಜನೆ ಆದಂಥ NLM ಸ್ಕೀಮಲ್ಲಿ ಇವರು ಉಪಯೋಗ ಪಡ್ಕೊಂಡು 105 ಕುರಿಗಳಿಗೂ ಹೆಚ್ಚು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇದರಿಂದ ನೀವು ಆದಾಯ ಪಡ್ಕೊಂಡಿದ್ರ, ನಷ್ಟ ಆಗಿದೆಯಾ?
ಆದಾಯ ಇದೆ ಸರ್, ಆದಾಯ ಇದೆ.
ಆದಾಯ 100% ಇದೆ
ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇರೋದ್ರಿಂದ ನಾವು ಈಗ ಒಂದು ಮರಿ 12,000 ರೂಪಾಯಿ ಹೋದ್ರೂ ನಮಗೇನು ಲಾಸ್ ಏನಾಗಲ್ಲ, ಲಾಸ್ ಆಗಿಲ್ಲ. 4 ವರ್ಷದಿಂದ ಇದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಸರ್. ನೀವು ಮರ್ಚೆಂಟು ಅಂತ ಕೇಳ್ಕೊಟ್ಟೆ, ಸಿಲ್ಕ್ ಮರ್ಚೆಂಟು ಅಂತ ಕೇಳ್ಕೊಟ್ಟೆ.
ನಾವು ಮೊದಲು ರೇಷ್ಮೆ ವ್ಯಾಪಾರ ಮಾಡ್ತಾಯಿದ್ವಿ. ರೇಷ್ಮೆ ವ್ಯಾಪಾರ ಸ್ವಲ್ಪ ಹದಗೆಟ್ಟಿದ ಮೇಲೆ ಇದಕ್ಕೆ ಬಂದು ಈ ಫೀಲ್ಡಿಗೆ ಬಂದಿದ್ದೀವಿ ಸರ್.
ಅಂದ್ರೆ ಹದಗೆಟ್ಟಿದ್ದು ಅಂತ ಅರ್ಥ ಆಗಲಿಲ್ಲ.
ವ್ಯಾಪಾರ ಇಲ್ಲ ಸರ್, ಅದು ರೇಷ್ಮೆ ಕೇಳೋರಿಲ್ಲ, ಅಮೌಂಟ್ ಬರಲ್ಲ, ಸಾಲ ಕೊಡಬೇಕು. ಸಾಲ ಕೊಡೋಕೆ ಹೋದರೆ ನಂಬಿಕೆ ಮೇಲೆ ಕೊಟ್ಟರೆ ವಾಪಸ್ ಬರುತ್ತೆ ಅನ್ನೋ ನಂಬಿಕೆನೇ ಇಲ್ಲ. ಆದ್ದರಿಂದ ಈ ಫೀಲ್ಡಿಗೆ ಬಂದಿದ್ದೀವಿ ಸರ್.
ನೀವು ವ್ಯಾಪಾರಿಗಳಾಗಿರೋದ್ರಿಂದ ಇದನ್ನು ಸಹ ವ್ಯಾಪಾರದ ದೃಷ್ಟಿಯಿಂದನೇ ವ್ಯವಹಾರ ಮಾಡ್ತಾ ಇದ್ದೀರಿ
ಹೌದು ಸರ್, ಇದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂಥದ್ದು. ಎಂಥ ಶ್ರೀಮಂತನಾಗಲಿ ಬಡವನಾಗಲಿ ಮಟನ್ ತಿನ್ನಬೇಕು ಅಂತಿರುತ್ತೆ. ಒಳ್ಳೆ ರುಚಿಕರವಾದ ಮಟನ್ನು ನಮ್ಮ ಇವರು ಈಗ 750 ರೂಪಾಯಿ ಮಟನ್ ಮಾರ್ತಾ ಇದ್ದಾರೆ. ಆ ಲೆಕ್ಕದಲ್ಲಿ ಮಟನ್ ಲೆಕ್ಕದಲ್ಲಿ ಮಟನ್ ಲೆಕ್ಕಕ್ಕೂ ಕೊಡ್ತೀವಿ. ಈಗ ಎಳಗ ಎಲ್ಲ ಮೇಯಿಸಿರೋದೆಲ್ಲ ಮಟನ್ ಪರ್ಪಸ್ಗೆ. ಈಗ ಬ್ರೀಡಿಂಗ್ ಬಂದವರಿಗೆ ಸಾಕುವಂಥ ರೈತರು ಬಂದರೆ ಇದೆ ಸರ್.
ಸರ್. ಎಳಗಾನು ಇದೆಯಾ ನಿಮ್ಮಲ್ಲಿ? ಒಂದು ಸರ್, ಇದು ಯಾವ ಬ್ರೀಡ್ ಅಂದ್ರೆ?
ಸರ್ ಇದು ಎಳಗ ಸರ್, ಅಮೀನ್ಗಡದಿಂದ ತಂದಿರೋದು ಎಳಗ ಜಾತಿ ಇದು. ಇದು ಮೀಟ್ ಪರ್ಪಸ್ಗೆ ಇದು ಸಾಕ್ತಾ ಇರೋದು, ರಂಜಾನ್ ಪರ್ಪಸ್ಸು.
ಇದು
ರಂಜಾನ್ಗೆ ಮುಸ್ಲಿಂ ಬಾಂಧವರು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಲೈವ್ ಬಂದು ಒಂದು 65 kg ಇದೆ ಸರ್. ಈಗ ಮಟನ್ ಬಂದು ಏನಿಲ್ಲ ಅಂದರೂ ಒಂದು 40 kg mutton ಬರುತ್ತೆ ಸರ್ ಇದರಲ್ಲಿ ಒಂದು ಮರಿಯಲ್ಲಿ.
ನಾವು ಚೆನ್ನಾಗಿ ಮೇಯಿಸಿದ್ರೆ 40ರಿಂದ 50 kg mutton ತೆಗಿಬೋದು.
ಹ್ಞೂ ಬರುತ್ತೆ ಸರ್.
ಓಕೆ ಸರ್, ನೀವು ಈ ಕಡೆ ರೈತರಲ್ಲ, ಜೊತೆಗೆ ವಿಜಯಪುರ ನಗರದಲ್ಲಿ ನೀವು ಈ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ರಿ.
ಹ್ಞೂ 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 ಹೌದು ಸರ್, ಇದೆ.
ನಿಮ್ಮದು ಜಮೀನು ಇದೆಯಾ ಸರ್? ಜಮೀನಲ್ಲಿ ನೀವು ಬೆಳೆ ಬೆಳೀತೀರಾ?
ಹೌದು
ಆ ಬೆಳೆಯಿಂದ ನೀವು ಏನೋ ಹುಲ್ಲಿಂದ ನೀವು ಇದನ್ನು ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹೌದು ಹೌದು. ನಾವು ಜೋಳ ಬೆಳ್ಕೊತೀವಿ ಸರ್.
ಒಂದು ಹ್ಞೂ
ಜೋಳ ಬೆಳ್ಕೊಂಡು ಆ ಜೋಳನ ಇವಾಗ 90 ದಿವಸ ಅಂದರೆ 80ರಿಂದ 90 ದಿವಸದಲ್ಲಿ ಕಟಾವು ಮಾಡಿ ಹಾಲು ತೆನೆ ಬಂದಿರುತ್ತಲ್ಲ, ಹಾಲು ತೆನೆ ತೊಗೊಂಬಂದು ಶೈಲೇಜ್ ಮಾಡ್ಕೊತೀವಿ. ಒಂದು ಟೈಮು ಶೈಲೇಜ್ ಕೊಡ್ತೀವಿ, ಒಂದು ಟೈಮು ಒಣಹುಲ್ಲು ಕೊಡ್ತೀವಿ, ಒಂದು ಟೈಮಲ್ಲಿ ಹುಳ್ಳಿ ಗಿಡ ಅಂದರೆ ಹುಳ್ಳಿ ತೆಗೆದಿರೋವಂಥದ್ದು ಗಿಡ, ಹುಳ್ಳಿ ಒಟ್ಟು ಅಂತಿರಲ್ಲ, ಹುಳ್ಳಿ ಒಟ್ಟು ಕೊಡ್ತೀವಿ.
ಹ್ಞೂ
ಈ ಮೂರು ಮೂರು ಟೈಮಲ್ಲಿ ಕೊಡ್ತೀವಿ ಸರ್. ಅದರಿಂದ ಇಷ್ಟು ಗ್ರೋತ್ ಬರ್ತಾ ಇದೆ. ಆಮೇಲೆ ಬೆಳಗ್ಗೆ ಸಾಯಂಕಾಲ
ಹುರುಳಿ ಕಾಳು.
ಹುರುಳಿ ಕಾಳು ಮೊಳಕೆ ಬಿಟ್ಟಿರ್ತೀವಿ.
ಹಾಂ ಹಾಂ ಮೊಳಕೆ ಬಿಟ್ಟು ಹುರುಳಿ ಕಾಳು.
ನೋಡಿ, ಆ ಕಡೆ ಬಕೆಟ್ ಒಳಗೆ ನೆನಾಕಲ್ಲ, ಹಿಂದ್ಗಡೆ ಹಿಂದ್ಗಡೆ.
ಹಾಂ,
ಹಾಂ
ಈ ಥರ ನೆನಾಕ್ತೀವಿ. ಆಮೇಲೆ ಈ ಥರ ಮೊಳಕೆ ಬರುತ್ತೆ ನೋಡ್ರಿ, ಈ ಥರ ಮೊಳಕೆ.
ಓಕೆ ಓಕೆ ಓಕೆ, ಮೊಳಕೆ ಬರ್ತಾ ಇದೆ. ಹ್ಞೂ ಹ್ಞೂ ಓಕೆ ಸೂಪರ್. ಅಂದ್ರೆ ಬಹಳಷ್ಟು ಪೌಷ್ಟಿಕವಾದಂತ ಆಹಾರನ ನೀವು ಕುರಿಗಳಿಗೆ ಕೊಡೋದ್ರಿಂದ ಆದಷ್ಟು ಬೇಗನೆ ಅದು ಗ್ರೋತ್ ಆಗ್ತದೆ.
ಹೌದು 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 ಸರ್, ಗ್ರೋತ್ ಬರ್ತದೆ. ಹೆಣ್ಣು ಕುರಿಗಳು ಚೆನ್ನಾಗಿ ಗಬ್ಬ ಸರ್. ಮೇವು ಇದರಲ್ಲಿ ನಾವು ಮೇಲಕ್ಕೆ ಸಾಗಿಸ್ಬೇಕಾಗಿದ್ರೆ ನೋಡಿ, ಇಲ್ಲಿ ಲಿಫ್ಟ್ ಥರ ಒಂದು ಕಪ್ಪಿ ಹಾಕಿ ಮೇಲೆ ಎಳ್ಕೊಂತೀವಿ ಸರ್. ಇದರಲ್ಲಿ ಹಗ್ಗದಲ್ಲಿ ಮೇವನ್ನ ಎಳ್ಕೊಂತೀವಿ ಸರ್.
ಹಾಂ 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 ಓಕೆ. ಹಾಂ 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 ಈ ಕಪಿಯಿಂದ ಬರುತ್ತಾ?
ಹೌದೌದು ಹೌದು, ಎಲ್ಲ.
ಹಿಂದಕ್ಕೆ ಹೋಗಿ ಸರ್, ಹಿಂದಕ್ಕೆ ಹೋಗಿ.
ಹ್ಞೂ ಹ್ಞೂ
ಓ, ಈ ಥರ ಹಿಂಗೆ ಎಳ್ಕೊಂಡ್ರೆ
ಹಾಂ, ಇದರಲ್ಲಿ ಎಳ್ಕೊಂತೀವಿ.
ಇಲ್ಲಿ ಬರುತ್ತೆ, ನೀವು ಇಲ್ಲಿ ತಗೊಂಡು ಈ ಕಡೆಯಿಂದ
ಹೌದು ಹೌದು ಹೌದು, ತಗೊಂತೀವಿ.
ಸೂಪರ್. ಕಟ್ ಮಾಡ್ಕೊಳ್ಳಿ ಸರ್. ಅಣ್ಣ, ಈಗ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ನಿಮಗೆ ರೈತರು ಅಥವಾ ಯಾರಾದರೂ ಕುರಿ ಬೇಕು ಅನ್ನುವಂಥವ್ರು ಫೋನ್ ಮಾಡಿದ್ರೆ ನೀವು ಯಾವ ರೀತಿ ಅವ್ರಿಗೆ ಸಪ್ಲೈ ಕೊಡ್ತೀರಿ?
ಹ್ಞೂ
ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಏನು ಹೇಳ್ತೀರಾ?
ಸರ್, ನಮ್ಮ ನಂಬರ್ ಬಂದು 9916311306. ಯಾವಾಗಲೂ 24 ಅವರ್ಸಲ್ಲಿ ಯಾವಾಗಾದರೂ ಬ್ರೀಡಿಂಗ್ ಬೇಕು ಅಂತ ಕುರಿ ಸಾಕಾಣಿಕೆ ರೈತರು ಬಂದರೆ ಅವ್ರಿಗೆ ಅವ್ರು ಸೆಲೆಕ್ಷನ್ ಮಾಡಿರೋ ಮರಿ ನಾವು ಕೊಡ್ತೀವಿ ಸರ್. ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಬ್ರೀಡಿಂಗ್ ಅವಿಶಾನ್ ಆಗಿರ್ಬೋದು, ನಾರಿ ಸುವರ್ಣ ಆಗಿರ್ಬೋದು, ಬನ್ನೂರು ಆಗಿರ್ಬೋದು, ಇವು ಮೂರು ತಳಿನೂ ನಮ್ಮ ಹತ್ರ ಇದೆ. ಎಳಗ ನಾವು ಬೇರೆ ಕಡೆಯಿಂದ ತಂದು ಸಾಕೋದ್ರಿಂದ ನಮ್ಮ ಹತ್ರ ಎಳಗ ಬ್ರೀಡ್ ಸಿಗಲ್ಲ.
ರೆಡಿ ಎಡಗ ಬಿಟ್ಟು ಸಿಗಲ್ಲ, ಇನ್ನು ಉಳಿದಿದ್ದೆಲ್ಲ ಸಿಗುತ್ತೆ.
ಸಿಗಲ್ಲ ಆವಿಷ. ಸರ್, ಇದು ಸೈಲೇಜ್ಗೆ ಈ ಥರ ಚೀಲಕ್ಕೆ ಹಾಕ್ಬಿಟ್ಟು, ಇದು 1 ಟನ್ ಚೀಲ, ಈ ಥರ ಎಲ್ಲ ಚಾಪ್ ಮಾಡಿಬಿಟ್ಟು ಈ ಥರ ಪೌಡ್ರ್ ಮಾಡಿಬಿಟ್ಟು ನೋಡ್ರಿ, ಇದು ಆರ್ಗ್ಯಾನಿಕ್ ಬೆಲ್ಲ.
ಹ್ಞೂ
ಸ್ವಲ್ಪ ಜೋರಾಗಿ ಮಾಡಿ. ಆರ್ಗ್ಯಾನಿಕ್ ಬೆಲ್ಲ ಒಂದು ಲೇಯರ್ಗೆ ಹಾಕ್ತೀವಿ ಹಿಂಗೆ, ಆಮೇಲೆ ಇನ್ನೊಂದು ಲೇಯರ್ಗೆ ಉಪ್ಪು ಹಾಕ್ತೀವಿ,
ಒಂದು ಲೇಯರ್ಗೆ ಆರ್ಗ್ಯಾನಿಕ್ ಬೆಲ್ಲ, ಇನ್ನೊಂದು ಲೇಯರ್ಗೆ ಉಪ್ಪು.
ಒಂದು ಲೇಯರ್ಗೆ ಉಪ್ಪು.
ಇದು ಎಷ್ಟು ತಿಂಗಳು ನೀವು ಬಚ್ಚಿಡ್ತೀರಿ ಸರ್?
ಸರ್, 30 ದಿವಸ ಇದನ್ನ ಹಿಂಗೆ ಇದು ವ್ಯಾಕ್ಯೂಮ್ ಕ್ಲೀನರಲ್ಲಿ ಏರ್ ಎಳೆದ್ಬಿಟ್ಟು ಸ್ಟಾಕ್ ಇಕ್ತೀವಿ ಸರ್. ಇದರಲ್ಲಿ ಫುಲ್ಲು ಏರ್ ಎಳಿಬೇಕು.
ಹಾಂ ಹಾಂ ಹಾಂ
ಏರ್ ಎಳೆದ್ರೇ ಇದರಲ್ಲಿ ಗಾಳಿ ಇರಬಾರ್ದು.
ಹಾಂ
ಗಾಳಿ ಇದ್ದರೆ ಒಳಗಡೆ ಬೂಸ್ಟ್ ಕಟ್ಟುತ್ತೆ.
ಹಾಂ.
ಈ ಥರ ಫುಲ್ ಟೈಟಾಗಿ ತುಳಿಬೇಕು ಸರ್. ಈ ಥರ ಸೈಡ್ಗಳಿಗೆಲ್ಲ ಚೆನ್ನಾಗಿ ತುಳಿದು ಆಮೇಲೆ 30 ದಿವಸ ಆದಮೇಲೆ ಇದನ್ನು ಓಪನ್ ಮಾಡ್ತೀವಿ.
ಸೊ ನೀವು ಈಗ ಒಂದು 3 ತಿಂಗಳಿಗಾಗಷ್ಟು ಮೇವನ್ನು ಶೇಖರಣೆ ಮಾಡಿ ಇಟ್ಕೊಂತೀರ.
ಹೌದು ಸರ್, ಒಂದು 5 ಟನ್ 6 ಟನ್ ಒಂದೇ ಸಾರಿ ಮಾಡ್ಕೊತೀವಿ ಸರ್. ನಾವು ಬೆಳೆದಿದ್ದನ್ನೆಲ್ಲನೂ ಈ ಥರ ಚಾಪ್ ಮಾಡಿಬಿಟ್ಟು ಎಲ್ಲ ಸ್ಟೋರೇಜ್ ಮಾಡ್ಕೊತೀವಿ ಈ ಥರ.
ಅದರಿಂದ ನಿಮಗೆ ಹಂಗಾಗಿ ನಿಮಗೆ ಯಾವುದೇ ಮೇವಿನ ಅಭಾವ ಇರೋದಿಲ್ಲ.
ಮೇವಿನ ಅಭಾವ ಇರಲ್ಲ.
ಓಕೆ
ಮಳೆಗಾಲದಲ್ಲಿ, ಚಳಿ ಕಾಲದಲ್ಲಿ ಯಾವಾಗೂ ಮೇವು ಹೋಗ್ಬೇಕು, ಕೊಯ್ಕೊಂಬಂದು ಹಾಕ್ಬೇಕು ಅನ್ನೋದು ಏನಿರಲ್ಲ ಸರ್.
ಓಕೆ.
ಸರ್, ಈಗ ನೀವು ಇದೆಲ್ಲ ಮಾಡಿದ್ರಲ್ಲ, ನೆಕ್ಸ್ಟು ರೈತರು ಈ ಕುರಿ ಸಾಕಾಣಿಕೆ ಅಂತ ಮಾಡೋ ಅಂಥವ್ರಿಗೆ ನೀವು ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹೌದು
ಕೊನೆಯದಾಗಿ ನೀವು ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ, ಬ್ರೀಡಿಂಗ್ ಮಾಡೋದ್ರಲ್ಲಿ ಏನೂ ಲಾಸ್ ಏನಿಲ್ಲ, ಲಾಭದಲ್ಲೇ ಇದೆ ಇವಾಗ. ಆದರೆ ಕಷ್ಟ ಬಿದ್ದು ಸ್ವಂತ ಮಾಡಬೇಕು. ಲೇಬರ್ ಮೇಲೆ ಡಿಪೆಂಡ್ ಆದರೆ ಆ ಮರಿ ಹಾಕೋ ಟೈಮಲ್ಲಿ ಅದನ್ನು ಲಾಲನೆ ಪಾಲನೆ ಮಾಡಬೇಕು. ಅದನ್ನು ನೋಡ್ಕೊಂಬಿಟ್ರೆ ಸಾಕು ಸರ್, ಕುರಿಯಲ್ಲಿ ಲಾಸ್ ಅನ್ನೋ ಪ್ರಶ್ನೆನೇ ಇಲ್ಲ. ಕುರಿ ಸಾಯೋದಕ್ಕೆ ಬಿಡಬಾರ್ದು. ಅದು ಯಾಕಂದರೆ ಪ್ರೆಗ್ನೆನ್ಸಿ ಇರೋದ್ರಿಂದ ನಾವು ಮೇಂಟೈನ್ ಮಾಡ್ಕೊಂಬಂದರೆ ಕುರಿ ಮಾತ್ರ ಯಾವುದೇ ಕಾರಣಕ್ಕೂ ಸಾವುಗಳಾಗಲ್ಲ. ಲಾಸ್ ಆಗೋದು ಯಾವಾಗ ಅಂದರೆ ಕುರಿಯಲ್ಲಿ ಯಾವಾಗ ಮೇಂಟೆನ್ಸ್ ಇರಲ್ವೋ ಆವಾಗ ಸಾವಾದಾಗ ಮಾತ್ರ ಲಾಸ್ ಆಗುತ್ತೆ. ಅದರಿಂದ ನಾವು ಅದನ್ನು ಸ್ವಂತ ಮಾಡ್ಕೊಳೋದ್ರಿಂದ ನಮ್ಗೆ ಅದರಲ್ಲಿ ಲಾಸ್ ಅನ್ನೋ ಪ್ರಶ್ನೆ ಇಲ್ಲ ಸರ್.
ಸರ್, ಈಗ ನೀವು ಇನ್ನೊಂದು ಮಾತು ಹೇಳಿದ್ರಿ, ಸಾವು ಅಂತೇಳಿ. ಕುರಿಗಳಲ್ಲಿ ಸಾಯುವಂಥ ಪ್ರಮಾಣ ಜಾಸ್ತಿ ಆಗಿದೆಯಾ ಅಥವಾ ಸತ್ತು ನಿಮ್ಗೇನಾದರೂ ಲಾಸ್ ಆಗಿದೆಯಾ?
ಸರ್, ಕುರಿ ಸತ್ರೂ ನಮಗೆ ಇವಾಗ NLM ಸ್ಕೀಮಲ್ಲಿ ನಾವು ಲೋನ್ ಮಾಡಿದ್ದೀವಿ ಸರ್. ಒಂದು ಕುರಿಗೆ 485 ರೂಪಾಯಿ ನಾವು ಪ್ರತಿ ವರ್ಷ ನಾವು ಇನ್ಸೂರೆನ್ಸ್ ಕಟ್ತೀವಿ. ಸತ್ತು ಹೋದರೆ ನಮಗೆ 10,000 ರೂಪಾಯಿ ಇನ್ಸೂರೆನ್ಸ್ ಬರುತ್ತೆ. ಅದರಲ್ಲಿ ನಮ್ಮ ಕೈಗೆ 9,000 ರೂಪಾಯಿ ನಮ್ಮ ಅಕೌಂಟಿಗೆ ಬಿದ್ದೋಗುತ್ತೆ. ಅಲ್ಲಿ ಲಾಸ್ ಬರಲ್ಲ. ಇವ್ರಿಗೆ ಕಸಾಯವ್ರಿಗೆ ಕೊಟ್ಟರೆ ಏನಾಗುತ್ತೆ, 2,500-3,000 ರೂಪಾಯಿ ಕೇಳ್ತಾರೆ. ಸತ್ತಿದ್ದನ್ನು ಅವ್ರು ತೊಗೊಳೋದು ಇಲ್ಲ. ಅದರಿಂದ ನಮಗೇನಾಗುತ್ತೆ, ಇನ್ಸೂರೆನ್ಸ್ ಇರೋದ್ರಿಂದ ಕುರಿ ಸತ್ತರೂ ನಮಗೇನು ಲಾಸ್ ಏನಾಗಲ್ಲ. ಕುರಿ ಯಾವಾಗ ಮೇಂಟೈನ್ ಇರಲ್ಲ ಆವಾಗ ಸಾಯುತ್ತೆ ಅಷ್ಟೇ, ಅಂದರೆ ನೋಡ್ಕೊಬೇಕು. ಸ್ನೇಹಿತರೆ, ಈಗ ನಾವು ಇಲ್ಲಿ ಕುರಿ ಮೇಯಿಸೋದು ಎಲ್ಲ ನೀವು ನೋಡಿದ್ದೀರಾ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ,
ಈ ವಿಡಿಯೋನ ಶೇರ್ ಮಾಡಿ.
ವಿಡಿಯೋನ ಶೇರ್ ಮಾಡಿ, ಹೆಚ್ಚೆಚ್ಚಾಗಿ ಶೇರ್ ಮಾಡಿ. ನಮ್ಮ ಒಂದು ಹಜಾ ಇದಕ್ಕೆ ಬಂದು ಭೇಟಿ ಮಾಡಿ ನೀವು ನೋಡ್ಕೊಂಡು ಹೋಗ್ಬೋದು.
ಒಂದು ವೇಳೆ ರೈತರು ಏನಾದರೂ ಬಂದರೆ ನೀವು ಎಲ್ಲ ರೀತಿ ಮಾಹಿತಿ ಕೊಡೋದಕ್ಕೆ ಸಿದ್ಧ ಇದ್ದೀರಾ?
ಹೌದು ಸರ್, ಯಾವಾಗಾದರೂ ಬರಲಿ ಸರ್. ಅವ್ರಿಗೇನೇ ಡೌಟ್ ಇರಲಿ ಫೋನ್ ಮಾಡಿದ್ರು ನಾವು ಫೋನಲ್ಲೇ ಕೊಡ್ತೀವಿ. ಇಲ್ಲ ಡೈರೆಕ್ಟಾಗಿ ಬಂದು ನೋಡಬೇಕು, ಮನೆ ಮೇಲೆ ಮಾಡಿರೋದು ಯಾವ ರೀತಿ ಮಾಡಿದ್ದಾರೆ ಅಂತಂದ್ಬಿಟ್ಟು ಏನಾದರೂ ಅವ್ರು ಇಷ್ಟ ಬಿದ್ದು ಬಂದು ನೋಡಿದ್ರೆ ಅವ್ರಿಗೆ ನಮ್ಮ ಕೈಲೇ ನಮಗೆ ನಮ್ಮ ಅನುಭವಗಳನ್ನ ಅವ್ರಿಗೆ ಹಂಚ್ಕೊತೀವಿ ಸರ್ ನಾವು.
ಸೂಪರ್.